ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸಹಾಯಕ ನಿರ್ದೇಶಕರು, ಗ್ರಾಮೀಣಾಭಿವೃದ್ಧಿ ಅಥಣಿ ತಾಲೂಕು ಇವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಅವರಿಗೆ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಎಲ್ಲ ಶಿಕ್ಷಕರು ಮತ್ತು ನಮ್ಮ ಊರಿನ ಎಲ್ಲ ನಾಗರಿಕರಿಗೆ ಸಹ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ಎರಡ್ ಸಾವಿರದ ಇಪ್ಪತ್ತು ಅದೇ ರೀತಿಯಾಗಿ ಈ ಗ್ರಾಮ ಪಂಚಾಯತಿಗೆ ನಮ್ಮ ಗೌರವಾನ್ವಿತ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕಾಂಬ್ಳೆ ಮೇಡಮ್ ಅವರು ಬಂದ್ರೆ ಅವ್ರಿಗೆ ಸಹ ಸ್ವಾಗತ ಕೋರುತ್ತಾ, ಈಗ ಗ್ರಾಮ ಸಭೆ ಪ್ರತಿ ವರ್ಷದಂತೆ ಈ ವರ್ಷ ಮಾಡಿಕೊಂಡು ಹೋಗಲು ಬರುವುದಿಲ್ಲ. ಯಾಕಂದ್ರ ಗ್ರಾಮ ಸಭೆಗಳು ಮತ್ತು ಸಾಮಾನ್ಯ ಸಭೆಗಳು ತಿದ್ದುಪಡಿ ನಿಯಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಂದು ತೆಗೆದುಕೊಂಡರು. ಮೊದಲು ಏನು ಮಾಡ್ತಿದ್ದೇವೆ, ಒಂದು ನಾಲ್ಕು ಮಂದಿ ಕೂಡಿ ಅಧ್ಯಕ್ಷರು ಮೆಂಬರ್ಗಳು ಕೂಡಿ ಗ್ರಾಮ ಸಭೆ ಮಾಡಿ ಮುಗಿಸ್ತಿದ್ದೇವ್ರಿ. ಮೊದಲೇನಿತ್ತು, ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಒಂದೇ ಗ್ರಾಮ ಸಭೆ ಮಾಡಿದ್ರೆ ಓಕೆ ಇತ್ರಿ. ಈಗ ಗ್ರಾಮಗಳು ಒಂದು ಗ್ರಾಮ ಪಂಚಾಯತಿ ಒಳಗೆ ಹತ್ತು ಗ್ರಾಮ ಇದ್ರೆ ಹತ್ತು ಗ್ರಾಮ ಸಭೆಗಳನ್ನ ಮಾಡ್ಬೇಕಂತೇಳಿ ಸರ್ಕಾರದ ಆದೇಶ. ಮತ್ತ ಅದ್ರೊಳಗ ಇನ್ನೊಂದಾಗಿ ಇದು ಲೈವ್ ಹೋಗ್ತಿರ್ತದ್ರಿ. ನಿಮ್ಮ ಬೇಡಿಕೆಗಳು ನಾವೇನ್ ಹೇಳ್ತೇವು, ನೀವೇನ್ ಕೇಳ್ತಿರ್ತೀರಿ. ಇಷ್ಟು ದಿವಸ ಏನೇನೋ ಕಚ್ಚಾಡ್ಕೊತ ಇದ್ರ ಮ್ಯಾಗ ಏನೇನೋ ಮಾಡ್ಕೊತ ಹೋಗ್ತಿದ್ದೇವ್ರಿ. ಇದು ಯಾಕೆ ಹೇಳತ್ತೀನಂದ್ರಿ, ಸರ್ಕಾರ ಪಾರದರ್ಶಕತೆ ತರೋ ಉದ್ದೇಶ ಮತ್ತು ಜನರಿಗೆ ಆಡಳಿತ ಸ್ನೇಹಿ ಸೇವೆ ಸಲ್ಲಿಸಲಿ ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರ ಈಗ ಅಧಿಕಾರಿಗಳಿಗೆ ಹೇಳ್ತಿದ್ದೇವೆ ನಾವು, ಹೋದ ಸಲ ಗ್ರಾಮ ಸಭೆಗೆ ಬರ್ರಿ ಸರ್ ಅಂತ ಹೇಳ್ತಿದ್ದೇವ್ರಿ.
इकडे अजून एक जागा आहे की
ಕೆಲವೊಬ್ರು ಬರ್ತಿದ್ರು, ಕೆಲವೊಬ್ರು ಬರ್ತಿತ್ತಲ್ಲ, ಏನೋ ನಾವು ಮ್ಯಾನ್ಯುವಲ್ ಮಾಡ್ಕೊಂಡು ಹೋಗ್ಬಿಡ್ತಿದ್ದೇವ್ರಿ. ಎಲ್ಲ ಮ್ಯಾನ್ಯುವಲ್ ಮಾಡ್ಕೊಂಡು ಅವ್ರನ್ನೂ ಒತ್ತಡ ಇರ್ತೀವಿ ಕೆಲಸದ್ದು, ನಮ್ಮನ್ನು ಕೆಲಸದ ಒತ್ತಡ ಇರ್ತಿದ್ರು.
खाली लास्ट
ಆದ್ರೆ ಈಗ ಯೂಟ್ಯೂಬ್ ಲೈವ್ ರೀ, ನಾವು ಯೂಟ್ಯೂಬ್ದಾಗ ಹೆಂಗ ನೋಡ್ತಿರ್ತೇವೆ ನೋಡ್ರಿ, ಇದನ್ನ ಬೆಂಗಳೂರದಾಗ ಕೂತು ಅರಳಿಹಟ್ಟಿ ಗ್ರಾಮ ಪಂಚಾಯತಿ ಒಳಗ ಗ್ರಾಮ ಸಭೆ ಯಾವ ರೀತಿ ನಡ್ಸ್ಯಾರ ಅಂತಕ್ಕಂಥದ್ದನ್ನ ಇಲ್ಲೇ ಟೈಪ್ ಮಾಡಿ ಗ್ರಾಮ ಪಂಚಾಯತಿ ಅರಳಿಹಟ್ಟಿ ಗ್ರಾಮ ಸಭೆ ಅಂತಂದ್ರೆ ನಮ್ದೆಲ್ಲ ಲೈವ್ ಬರ್ತಿರ್ತದ್ರಿ. ಅದಕ್ಕ ಇನ್ನು ಮುಂದ ಅಧಿಕಾರಿಗಳಿಗೆ ಹಾರಿಕೆ ಉತ್ತರ ಹೇಳೋದಾಗ್ಲಿ ಏನೇನೋ ಹೇಳ್ತಿರ್ತೇವ್ರಿ, ಅದನ್ನ ಆಗ್ಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಫಸ್ಟ್ ಹೇಳತ್ತಿದ್ದೇವ್ರಿ. ಯಾಕಂದ್ರೆ ಇದು ಫಸ್ಟ್ ಟೈಮ್ ಲಾಂಚ್ ಮಾಡ್ಯಾರ ಗ್ರಾಮ ಸಭೆಗಳನ್ನ ಯೂಟ್ಯೂಬ್ ಲಾಂಚ್ ಮಾಡಿ ಯೂಟ್ಯೂಬ್ ಮುಖಾಂತರ ಎಲ್ಲಿಯಾದ್ರೂ ನೋಡ್ಬೋದ್ರಿ. ಅರಳಿಹಟ್ಟಿ ಗ್ರಾಮ ಸಭೆ ಯಾವ ರೀತಿ ನಡೆಸಿದಾರ, ಅರಳಿಹಟ್ಟಿ ಗ್ರಾಮ ಸಭೆ, ಅರಳಿಹಟ್ಟಿ ವಾರ್ಡ್ ಸಭೆ ಪ್ರತಿಯೊಂದೆಲ್ಲ ಲೈವ್ ಈಗ ನಮ್ಮ ಸಾಮಾನ್ಯ ಸಭೆ ಸುದಕ್ಕೆ ಲೈವ್ ಆಗಿದಾವ ಈಗ. ಅದಕ್ಕಾಗಿ ಮುಂದಿನ ಒಂದು
ಸರ್ ಮಾತಾಡ್ತಾರೆ.
ಈ ಕೆಲವೊಂದು ವಿಷಯಗಳು ಹೇಳ್ತಿರ್ತೇವೆ. ಎಲ್ಲಾ ರೀತಿ ಎಲ್ಲಾ ಅಧಿಕಾರಿಗಳಾಗ್ಲಿ ನಾವಾಗ್ಲಿ ಒಂದ್ ರೀತಿ ಸರ್ಕಾರದ ಕೆಲಸ ಬರ್ತಾ ಬರ್ತಾ ಜನಸ್ನೇಹಿ ಒಂದು ಆಡಳಿತ ಕೊಡ್ತಕ್ಕಂಥ ಒಂದು ಪ್ರಯತ್ನ ಸರ್ಕಾರದ ಐತ್ರಿ. ಅದಕ್ಕಾಗಿ ನಿಮ್ಮ ಯಾವೇ ಬೇಡಿಕೆ ಇದ್ರು, ಪ್ರಾಮಾಣಿಕವಾಗಿ ನಿಮ್ಮ ಬೇಡಿಕೆ ಇದ್ರೆ ನಾವು ಬರ್ಕೋತೇವ್ರಿ. ಬರೆದು ಮತ್ತೆ ಸಾಮಾನ್ಯ ಸಭೆಗೆ ಅದನ್ನ ತಗೋತಕ್ಕಂಥ ವ್ಯವಸ್ಥೆ ಮಾಡ್ತಿರ್ತೇವೆ. ನಿಮ್ಗೆ ಏನೇ ಸಮಸ್ಯೆ ಇದ್ರು ಬರ್ಸ್ರಿ. ನಿಮ್ಮ ವಾರ್ಡ್ದಾಗ ಮೆಂಬರ್ಗಳು ಬರ್ಸ್ತಾರ್ರಿ, ನೀವು ನಾಗರಿಕರು ಬರ್ಸ್ರಿ. ಏನೇ ಸಮಸ್ಯೆ ಇರಲಿ ಊರಾಗ ನಮ್ಮ ಸ- ನಮ್ಮ ಹಂತದೊಳಗ ಗ್ರಾಮ ಪಂಚಾಯತಿ ಹಂತದೊಳಗ ಬಗೆಹರಿದ್ರೆ ಗ್ರಾಮ ಪಂಚಾಯತಿ ಹಂತದೊಳಗ ಬಗೆಹರಿಸ್ತೇವ್ರಿ. ನಮ್ಮ ಮೇಲೆ ಮೇಲಾಧಿಕಾರಿಗಳು ಇರ್ತಾರ್ರಿ. ನಮ್ಮ ಹಂತದೊಳಗ ಬಗೆಹರಿಲಿಕ್ಕಂದ್ರ ಸಾಹೇಬ್ರು ಇರ್ತಾರ್ರಿ, ಇವ್ರು ಸಾಹೇಬ್ರಿಗೆ ಹೇಳ್ತೇವ್ರಿ. ಮುಂದೆ ಇರ್ಲಿಕ್ಕಂದ್ರ ಜಡ್ಪಿ ಇರ್ತದ್ರಿ, ಇಲ್ಲಿ ಇರ್ಲಿಕ್ಕಂದ್ರ ಕರ್ನಾಟಕ. ಒಟ್ಟು ಏನೇ ಸಮಸ್ಯೆ ಇದ್ರು ಸ್ಥಳೀಯ ಸರ್ಕಾರ ಅಂತಕ್ಕಂಥ ಒಂದು ಹೆಸರೈತ್ರಿ. ಅದಕ್ಕಾಗಿ ಯಾವುದೇ ಸಮಸ್ಯೆ ಇರಲಿ, ಇವತ್ತು ಕೌಟುಂಬಿಕ ದೌರ್ಜನ್ಯ ಹಿಡ್ಕೊಂಡ್ರಿ. ಯಾಕಂದ್ರೆ ಕೆಲವೊಂದು ಈಗ ಎಲ್ಲಾ ವಿಷಯಗಳನ್ನ ಶೇಷ ಇದ್ರೊಳಗೆ ಇವ್ರು ಜನರಿಗೆ ಹಿಂಗೈತ್ರಿ ಸರ, ಹಿಂಗೈತಿ ಹಿಂಗೈತಿ ಗ್ರಾಮ ಸಭೆದಾಗ ಹೇಳ್ಬೇಕಾಗೈತಿ, ಹೇಳ್ ಬರ್ರಿ. ಇನ್ನು ಮುಂದಿನ ರೀ, ನಾವ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನೊಳಗ ಯಾವ ಯೋಜನೆಕ ಎಷ್ಟು ಖರ್ಚು ಮಾಡಿದೀವಿ, ಯಾರಿಗೆ ಮಾಡಿದೀವಿ ಅಂತಕ್ಕಂಥದ್ದನ್ನ ನಮ್ಮ ಕಾರ್ಯದರ್ಶಿಗಳು ಓದ್ಯಾರ.
ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಆರ್ಥಿಕ ಮತ್ತು ಭೌತಿಕವಾಗಿ ಆಗಿದ್ದ ಕಾಮಗಾರಿಗಳ ಆ, ವಿವರವನ್ನು ತಮ್ಮ ಮುಂದೆ ಓದಿ ಹೇಳುತ್ತೇನೆ. ಮೊದಲನೇದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಇದರಲ್ಲಿ ಬೊಮ್ನಾಳ್ ಗ್ರಾಮದ ಗಾವಠಾನ್ ಜಾಗದಲ್ಲಿ ಸಸಿ ನೀಡುವುದು ನಾಲ್ಕು ಸಾವಿರದ ಒಂದೂರ ಎಂಬತ್ತೆಂಟು ರೂಪಾಯಿ ಖರ್ಚಾಗೈತಿ. ಬೊಮ್ನಾಳ್ ಗ್ರಾಮದ ಸುಧಾಕರ್ ಕದಂ ಇವರ ಜಮೀನಿನ ಹತ್ತಿರ ನಾಲಾ ಬಂದ ಹೂಳೆತ್ತುವುದು, ಇದಕ್ಕೆ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ವೆಚ್ಚ ಆಗೈತಿ. ಬೊಮ್ನಾಳ್ ಗ್ರಾಮದ ವಾಗಾವ್ಕರ್ ತೋಟದ ಹತ್ತಿರ ನಾಲಾ ಬಾಂದಾರ್ ಹೂಳೆತ್ತುವುದು ಎರಡು ಲಕ್ಷ ಐವತ್ತು ಸಾವಿರದ ನಾಲ್ಕುನೂರ ಒಂಬತ್ತು ರೂಪಾಯಿ. ಬೊಮ್ನಾಳ್ ಗ್ರಾಮದಿಂದ ಜಕ್ಕಾರಟ್ಟಿ ಅಡ್ಡ ರಸ್ತೆಯವರೆಗೆ ಮುರುಮ್ ಹಾಕಿ ರಸ್ತೆ ನಿರ್ಮಾಣ ಮಾಡುವುದು ಎರಡು ಲಕ್ಷ ಒಂದು ಸಾವಿರದ ಮುನ್ನೂರ ಎಪ್ಪತ್ತೊಂದು ರೂಪಾಯಿ ನಲವತ್ತೊಂಬತ್ತು ಪೈಸೆ. ಅರಳಿಹಟ್ಟಿ ಗ್ರಾಮದ ಜಕ್ಕಾರಟ್ಟಿ ರಸ್ತೆಯಿಂದ ಭರತ್ ಕದಂ ಮನೆಯವರಿಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ಒಂದ್ ಲಕ್ಷ ತೊಂಬತ್ತು ಸಾವಿರದ ಒಂಬತ್ತು ಮೂರು. ಅರಳಿಹಟ್ಟಿ ಗ್ರಾಮದ ಶಂಬರ್ಗಿ ರಸ್ತೆಯಿಂದ ಶಿರೂರ್ ಶಿಂದೆ ಮನೆ ಮಾರ್ಗವಾಗಿ ಹರಿವಾ ಶಿಂದೆ ಮನೆಯವರಿಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ಒಂದ್ ಲಕ್ಷ ತೊಂಬತ್ತು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಬೊಮ್ನಾಳ್ ಗ್ರಾಮದ ಬೇಡರ್ಕುಡಿ ಶಾಲೆಯಿಂದ ಬೊಮ್ನಾಳ್ ಜಂ ಜಾಂಗ್ರವಾಡಿ ಅಡ್ಡ ರಸ್ತೆಯವರೆಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ಒಂದ್ ಲಕ್ಷ ಎಂಬತ್ತೆರಡು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ. ಬೊಮ್ನಾಳ್ ಗ್ರಾಮದ ಜಾಂಗ್ರವಾಡಿ ಅಡ್ಡ ರಸ್ತೆಯಿಂದ ಧನ್ಪಾಲ್ ಅವಳಿಕರ್ ಮನೆಯವರೆಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ಒಂಬತ್ತು ತೊಂಬತ್ತೇಳು ರೂಪಾಯಿ. ಬೊಮ್ನಾಳ್ ಗ್ರಾಮದ ಬಳವಂತ ಅವಳಿಕರ್ ಮನೆಯಿಂದ ಹಸನ್ ಸೈಯದ್ ಮನೆಯವರೆಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ಒಂದ್ ಲಕ್ಷ ಎಂಬತ್ತೊಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ರೂಪಾಯಿ. ಬೊಮ್ನಾಳ್ ಗ್ರಾಮದ ಅರಳಟ್ಟಿ ಬೊಮ್ನಾಳ್ ಅಡ್ಡ ರಸ್ತೆಯಿಂದ ಲಕ್ಷ್ಮಣ್ ಕದಂ ಆನಂದ್ ನಗರ್ ಶಾಲೆಯವರೆಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ನಲವತ್ತೊಂದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ.
ಅರಳಟ್ಟಿ ಗ್ರಾಮದ ಸೀತಾರಾಮ್ ಜಾಧವ್ ಮನೆಯಿಂದ ಪುಂಡ್ಲಿ ಕವಳಿಕರ್ ಮನೆ ಮಾರ್ಗವಾಗಿ ಕೊಡಗ್ ಕೋಟದವರೆಗೆ ಕಚ್ಚಾ ರಸ್ತೆ ನಿರ್ಮಾಣ ಮಾಡುವುದು ಒಂದ್ ಲಕ್ಷ ತೊಂಬತ್ ಸಾವಿರದ ಐದುನೂರ ಐವತ್ತು ರೂಪಾಯಿ. ಬೊಮ್ಮನಾಳ್ ಗ್ರಾಮದ ಅಶೋಕ್ ನಾನಾ ಅವಳಿಕರ್ ಮನೆಯಿಂದ ರಾಜಾರಾಮ್ ಬಿಸೂರ್ಕರ್ ಜಮೀನುವರೆಗೆ ಮರುಹಾಕಿ ರಸ್ತೆ ನಿರ್ಮಾಣ ಮಾಡುವುದು ಮೂವತ್ ಸಾವಿರದ ಮುನ್ನೂರ ಐವತ್ತೇಳು ರೂಪಾಯಿ. ಬೊಮ್ಮನಾಳ್ ಗ್ರಾಮದ ಜಯಸಿಂಗ್ ಕಾಂಬ್ಳೆ ಮನೆಯಿಂದ ಬಾಪು ಹೆರವಾಳೆ ರಾಜಾರಾಮ್ ಬಿಸೂರ್ಕರ್ ಜಮೀನುವರೆಗೆ ಮರು ಹಾಕಿ ರಸ್ತೆ ನಿರ್ಮಾಣ ಮಾಡುವುದು ಇಪ್ಪತ್ತೇಳು ಸಾವಿರದ ಎಂಟುನೂರ ಹತ್ತೊಂಬತ್ತು ರೂಪಾಯಿ. ಬೊಮ್ಮನಾಳ್ ಗ್ರಾಮದ ಮದಮಾವಿ ಸಲಗರ ಅಡ್ಡ ರಸ್ತೆಯಿಂದ ಹಿಂದೂ ಸಮಾಜದ ಸ್ಮಶಾನ ಭೂಮಿವರೆಗೆ ಮುರುಮ್ ಹಾಕಿ ರಸ್ತೆ ನಿರ್ಮಾಣ ಮಾಡುವ ನೋಡಲ್ ಅಧಿಕಾರಿ ಬಂದಾರು. ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ ಮಾತನಾಡಬೇಕಂತ ನಾನು.
ಪ್ರಥಮವಾಗಿ ಗ್ರಾಮ ದೇವರ ಪಾದಕ್ಕೆ ನಮಸ್ಕರಿಸ್ತಾ ಈ ಸದರಿ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಹಾಗೂ ಇನ್ನುಳಿದ ಇಲಾಖೆಯ ಅಧಿಕಾರಿ ವರ್ಗದವರು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹಾಗೂ ಆ, ಊರಿನ ಗಣ್ಯಮಾನ್ಯರು. ಏನಪ್ಪಾ ಅಂತಂದ್ರೆ ಅದೇ ರೀತಿಯಾಗಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಆ, ನಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು. ಏನಂತಂದ್ರೆ ಇವತ್ತಿನ ದಿವಸ ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ಹೇಳಿದಂತೆ ಎಂ ಜಿ ಎನ್ ಆರ್ ಜಿ ಯೋಜನೆ, ಫಿಫ್ಟೀನ್ ಫೈನಾನ್ಸ್ ಮತ್ತು ಇದರ ಅಭಿವೃದ್ಧಿ ಅನುದಾನದೊಳಗ ಎಷ್ಟು ಜಮಾ ಆಗಿದೆ, ಎಷ್ಟು ಖರ್ಚಾಗಿದೆ, ಯಾವ್ಯಾವ ಕಾಮಗಾರಿ ತೆಗೆದುಕೊಂಡಿದ್ದಾರೆ, ಆ ಕಾಮಗಾರಿ ಯಾವ ಯಾವ ಮಾಡ್ಯಾರ ಅದರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ಮತ್ತು ಅದೇ ರೀತಿಯಾಗಿ ಆ ಸಿಡಿಪೋ ಆಗಲಿ, ಇನ್ನುಳಿದ ಅರಣ್ಯ, ಆ, ನಮ್ಮ ಕೃಷಿ ಇಲಾಖೆ ಆಗಲಿ, ಅಧಿಕಾರಿ ವರ್ಗದವರಾಗಲಿ ಈಗಾಗಲೇ ಹೇಳ್ಯಾರ. ಬಹಳ ಸರ್ಕಾರದಿಂದ ಬಂದಂತಹ ಏನು ಸೌಲಭ್ಯಗಳು ನೋಡ್ರಿ, ಕಡಿಮೆ ಮಟ್ಟದಲ್ಲಿ ಇದ್ದಂತ ಅವ್ರಿಗೆ ಮುಟ್ಟಬೇಕು. ಈಗ ಫಾರ್ ಎಕ್ಸಾಂಪಲ್ ರೈತರಿಗೆ ಬೀಜ ಬೇಕಾಗಿತ್ತು ತಿಳ್ಕೊರಿ, ಆ ಬೀಜನು ಒಬ್ಬೊಬ್ರಿಗೆ ಗೊತ್ತಾಗುದಿಲ್ಲ. ಆದ್ರೂ ಸಹಿತ ಅಂತವ್ರಿಗೆ ಗ್ರಾಮ ಸಭೆ ಮುಖಾಂತರ ತಮ್ಮ ಒಬ್ಬರಿಂದ ಇನ್ನೊಬ್ಬರಿಗೆ ಗೊತ್ತಾಗ್ಬೇಕು. ಒಬ್ಬರಿಗೆ ಎಲ್ಲ ಎಲ್ಲಾರು ರೈತರು ಬರಂಗಿಲ್ಲ, ಒಬ್ಬರು ರೈತರು ಬರ್ತಾರೆ, ಒಬ್ಬರು ಬರಂಗಿಲ್ಲ. ಅವ್ರು ಹೋಗಿ ಎಲ್ಲರ ಅಂಗಡಿಯಾಗ ತೆಗೆದುಕೊಂಡ ಬೀಜ ತೆಗೆದು ಮಾಡ್ಕೊಂಡು ಹೋಗ್ತಾರೆ. ಆ ಸರ್ಕಾರದಿಂದ ಸೌಲಭ್ಯ ಅದು ಹತ್ತು ರೂಪಾಯಿ ಇರಲಿ, ಐವತ್ತು ರೂಪಾಯಿ ಇರಲಿ, ಎಷ್ಟೇ ಇರ್ಲಾಕ ಆ ಸಬ್ಸಿಡಿ ಒಳಗೆ ಸಿಗ್ತೈತಿ ಅಂತ ಇದ್ದಿದ್ದು ಅದು ಸೌಲಭ್ಯ ಪಡೆದುಕೊಳ್ಬೇಕು ಎಲ್ಲಾರು. ಅದೇ ರೀತಿ ನೇಗಿಲಾಗ್ಲಿ, ಅವು ಏನೇನು ಅವಲ್ಲ ರೈತರಿಗೆ ಸಂಬಂಧಪಟ್ಟಂತ ಕೃಷಿ ಇಲಾಖೆ ಒಳಗ ಅಂತವ್ರು ತೆಗೆದುಕೊಳ್ಳಿ. ಮತ್ತೆ ಎಲ್ಲರಿಗೂ ಮತ್ತೆ ಈಗಾಗಲೇ ಶಿಕ್ಷಣ ಇಲಾಖೆ ಬಗ್ಗೆ, ಶಿಕ್ಷಣ ಇಲಾಖೆಯಿಂದ ನಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರು ಈಗಾಗಲೇ ತಮ್ಗೆ ಹೇಳ್ಯಾರ. ಏನಪ್ಪಾ ಅಂತಂದ್ರೆ ಯಾರು ಊರಾಗ ಏನು ಏನಪ್ಪಾ ಅಂತಂದ್ರೆ ಉದ್ದೇಶ ಏನೈತಂದ್ರೆ ಜೀರೋ ಟು ಫೋರ್ಟೀನ್ ಹದಿನಾಲ್ಕು ವರ್ಷ ಒಳಗಾಗಿ ನೀವು ಹೊರಗುಳಿದ ಮಕ್ಕಳಿಗೆ ಇರಬಾರ್ದು, ಎಲ್ಲರೂ ಕಡ್ಡಾಯವಾಗಿ ಶಾಲೆಗೆ ಕಳಿಸ್ಬೇಕು. ಈಗ ಏನ್ ಮಾಡ್ತೀವಪ್ಪ ಅಂತಂದ್ರೆ ಈಗ ಮಕ್ಕಳ ಒಬ್ರು ಇಬ್ರು ಇದ್ದಾರಂದ್ರೆ ಏನ್ ಮಾಡ್ತಾರ, ಆಕಳ ಏ ನಾವು ಊರಿಗೆ ಹೊಂಟಿವಿ, ಮದ್ವಿಗೆ ಹೊಂಟಿವಿ, ನೀ ಶಾಲೆ ಹೋಗ್ಬೇಡ ಇವತ್ತೇನ ಆ ಎಮ್ಗಳು ನೋಡ್ಕೋತ ಇರು ಇವತ್ತು ಒಂದ್ ದಿವ್ಸ, ನಾಳೆ ಹೋಗಕ್ಕೆ ಅಂತ. ಏ ನಾ ಹೋಗ್ತೀನಿ ಅಂತಂದ್ರು ಸಹಿತ ಬಾಳ್ ಕಲ್ತಿ ಬಿಡ ನೀ ಅಂತ, ಹೌದಲ್ರಿ? ಇಲ್ಲ, ಹಂಗ್ ಮಾಡ್ಬೇಡ್ರಿ. ತಾವು ಏನ ಆದಷ್ಟ ಒಬ್ರು ಹೋಗ್ರಿ ಒಬ್ರು ಹೋಗಿ ಮಕ್ಕಳಿಗೆ ಶಾಲೆ ಆ ಹೋಗ್ಲಿಕ್ಕ ಪ್ರೋತ್ಸಾಹ ಮಾಡ್ರಿ. ಹೋಗ್ಬೇಕ ಒಂದ್ ದಿವ್ಸ. ಈಗ ಒಬ್ಬರು ಒಂದ್ ಸಬ್ಜೆಕ್ಟ್ ಒಳಗ ಒಂದ್ ವಿಷಯ ಒಳಗ ಸರಿಯಾಗಿದ್ರೆ ಇನ್ನೊಂದು ವಿಷಯ ಒಳಗ ಇರ್ತಾನೆ ಹುಡುಗ. ಅವ್ ಮಕ್ಕಳಿಗೆ ಕಲ್ಸಿದ್ರೆ ನಾಳೆ ನಮ್ಮ ಅವ್ರ ಭವಿಷ್ಯ ಚಲೋ ಆಗ್ತೈತಿ, ಇಷ್ಟೇ. ಅದ್ರ ಸಲುವಾಗಿ ಮತ್ತೆ ಇನ್ನೊಂದಿದೆ, ಈಗ ನಮಗ ಗ್ರಾಮ ಪಂಚಾಯತಿ ಈ ಪ್ರತಿಯೊಂದು ಈಗಾಗಲೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಫಸ್ಟ್ ಈಗ ಪ್ರಥಮವಾಗಿ ಹೇಳಿದಾರೆ. ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪ್ರಥಮ ಇದು ಗ್ರಾಮ ಸಭೆ, ಮೊನ್ನೆ ಹಂತದ ಗ್ರಾಮ ಸಭೆಯಲ್ಲಿ ಎಲ್ಲಾರಪ್ಪ ಅಂತಂದ್ರೆ ಏನಿತ್ತು, ಮೊದಲು ಏನ್ ಮಾಡ್ತಿತ್ತು, ಆಯಾ ವಾರ್ಡ್ ವೈಸ್ ತೆಗೆದುಕೊಂಡು ವಾರ್ಡ್ ವೈಸ್ ಕ್ರೋಢೀಕರಣ ಮಾಡಿದ್ದ ಕಾಮಗಾರಿಗಳನ್ನು ತೆಗೆದುಕೊಂಡು ಆ ಗ್ರಾಮ ಸಭೆ ಒಳಗ ಆ ಗ್ರಾಮ ಪಂಚಾಯತಿಯ ದಲ್ಲಿ ಗ್ರಾಮ ಸಭೆ ಮಾಡ್ಬೇಕಂತ ಒಂದೇ ಗ್ರಾಮ ಸಭೆ ಇರ್ತಿತ್ತ. ಈಗಿಲ್ಲ, ಪ್ರತಿ ಒಂದು ಗ್ರಾಮದಲ್ಲಿ ಗ್ರಾಮ ಸಭೆ ಮಾಡ್ಬೇಕಂತ ಆದೇಶ ಮಾಡ್ಯಾರ. ಅದೇ ರೀತಿಯಾಗಿ ಗ್ರಾಮ ಪ್ರತಿಯೊಂದು ಗ್ರಾಮದಲ್ಲಿ ಮಾಡ್ತಾ ಇದ್ವು. ಆದ್ರೂ ಸಹಿತ ತಾವು ಏನೈತಿ ಗೊತ್ತಂದ್ರಿ, ಕಾಮಗಾರಿ ಯಾವ ಬೇಕಾಗಿತ್ತಿ, ಫಾರ್ ಎಕ್ಸಾಂಪಲ್ ಒಂದು ಚರಂಡಿ ಬೇಕಾಗಿತ್ತು ಬರ್ರಿ, ಚರಂಡಿ ರಸ್ತೆ ಯಾವ ನೋಡ್ರಿ ಅಂತವ್ ಯಾವ ಇದ್ರು ಸಹಿತ ಹೇಳ್ರಿ. ಈ ಮುಂದಿನ ದಿನಗಳಲ್ಲಿ ಈಗ ಏನು ನಿಮ್ಮ ಏನ್ ಆಕ್ಷನ್ ಪ್ಲಾನ್ ಮಾಡ್ತಾರ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತಾರನೇ ಸಾಲಿನ ಒಳಗ ಆ ಆಕ್ಷನ್ ಪ್ಲಾನ್ ಹಾಕೋತಾರ. ಯಾರಿಗೆ ದನ ಕರ ಬಹಳ ಇರ್ತಾವ ಇವು, ಮತ್ತ ಕೃಷಿ ಇದು ನಮ್ಮ ಜಲಕುಂಭ ಆಗ್ಲಿ ಅಂತವ್ ಏನಿದ್ರು ಸಹಿತ ಹೊಸ ಹೊಸದ ಮತ್ತೆ ನೀರಿನ ತೊಟ್ಟಿ. ಈಗ ಏನ್ ಮಾಡ್ತದೆ ಗೊತ್ತಂದ್ರೆ, ಈಗ ಒಂದ್ ಕಡೆ ಒಬ್ಬರ ಹೊಲ ಐತಿ, ಆ ಹೊಲದ ಬಾಜು ಕಡೆ ನಾ ಏನ್ ನೀರ್ ಕುಡಾಕಿಲ್ಲ ಒಬ್ಬೊಬ್ರ ಆ ಹೊಲ ಐತಿ ತಗೋರಿ, ಆ ದನ ಕರ ಬಾಳ ಇದ್ರ ರೋಡ್ ಸೈಡ್ ಒಂದ್ ನೀರಿನ ತೊಟ್ಟಿ ಮಾಡ್ಬೋದು, ಗ್ರಾಮ ಪಂಚಾಯತ್ ಒಳಗ್ ಮಾಡ್ಕೋಬಹುದು. ನಮ್ಮ ಫಿಫ್ಟಿ ಆಗ್ಲಿ ಅಂತವ್ ಯಾವ ಮಾಡ್ಕೋಬಹುದು. ಮತ್ತೆ ಎನ್ ಆರ್ ಜಿ ಒಳಗ್ ಮೊದಲು ಬಂದಿತ್ತು, ಆ ನಂತರ ಬಂದ್ ಆಗಿದೆ, ಈಗ ನಮ್ಮ ಫಿಫ್ಟಿ ಫೈನಾನ್ಸ್ ಒಳಗ್ ಮಾಡ್ಕೋಬಹುದು. ಅಂತವ್ ಇದ್ರು ತೆಗೆದುಕೊಳ್ರಿ. ಮತ್ತ ಅಂತವ್ ಇದ್ರು ಯಾರು ಹೇಳಿ ಸೂಚಿಸ್ರಿ, ಇಲ್ಲಿ ಒಂದ್ ರಸ್ತೆ ಮಾಡ್ಬೇಕಪ್ಪ ಅಂತ ಹೇಳಿ ಅಂತ ರಸ್ತೆ ಮಾಡ್ಕೊಳಕ ಅವಕಾಶ ಐತಿ, ಅದ್ ತೆಗೆದುಕೊಂಡು ಮಾಡ್ಬೋದು. ಎಲ್ಲಾರು ಮತ್ತೆ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲಾ ಸದಸ್ಯರಿದ್ದೀರಿ, ಎಲ್ಲಾರು ತಮ್ಗ ಆ ಅದೇ ಸದಸ್ಯರಿಗೆ ಎಲ್ಲಾರು ಹೇಳಿರ್ತಾರ. ಏನಪ್ಪಾ ಅಂತಂದ್ರೆ ಏ ನಮ್ಮ ವಾರ್ಚ ಆ ನಮ್ಮ ವಾರ್ಡ್ ಒಳಗ ಒಂದ್ ರಸ್ತೆ ಮಾಡ್ರಿ, ಚರಂಡಿ ಮಾಡ್ರಿ ಅಂತ ಅಂತವ್ ಯಾವ ಇದ್ರು ಸಹಿತ ಹೇಳ್ರಿ. ಅದೇ ರೀತಿಯಾಗಿ ಮತ್ತೆ ಇನ್ನೊಂದು S C S T fund, ಪಾಪ ಒಬ್ಬ ಹುಡುಗ ಎಲ್ ಎಲ್ ಬಿ ಒಂದ್ ಎಸ್ ಸಿ ಎಸ್ ಟಿ ಒಂದು ಹುಡುಗ ಇರ್ತಾನ, ಆ ಹುಡುಗ ಎಲ್ ಎಲ್ ಬಿ ಮಾಡತಾನ, ಯಾವ ವೃತ್ತಿ ಜೀವನ ಅಂದ್ರೆ ಬಿ ಇ ಮಾಡತಾನ, ಅಂತ ಅವ್ನಿಗೆ ಏನು ಪುಸ್ತಕ ತಗೊಳಕ ಏನು ಇದ್ರ ಒಂದು ಪುಸ್ತಕ ತಗೋಬೇಕಾದ್ರೆ ಅಮೌಂಟ್ ಬಹಳ ಇರ್ತಾವ, ಮುಂದೆ ಆಗಂಗಿಲ್ಲ. ಅಂತ ಇದ್ರ ಸಹಿತ ಅವ್ರದಕ್ಕೆ ಸಹಾಯಧನನು ಗ್ರಾಮ ಪಂಚಾಯತಿಂದ ಕೊಡ್ತಾರೆ. ಅದು ಎಷ್ಟು ಎಷ್ಟು ಮಾಡ್ಕೋರಿ. ಮತ್ತೆ ಇನ್ನೊಂದು ಗೊತ್ತಂದ್ರೆ ಎಸ್ ಎಚ್ ಕಾಲೋನಿ ಒಳಗ ಮತ್ತೆ ಏನಿದ್ರು ತೊಂದ್ರೆ, ಯಾವ ನೀರಿನ ತೊಂದ್ರೆ, ಚರಂಡಿ ಅಂತ ಏನಿದ್ರು ಸಹಿತ ಹೇಳ್ರಿ. ಅಂತ ನೋಂದ್ ನೋಂದ್ ಮಾಡ್ಕೋತಾರ. ಮುಂದಿನ ದಿನಗಳ ಈ ಆಕ್ಷನ್ ಪ್ಲಾನ್ ಹಾಕೊಂಡು ಕೆಲಸ ಮಾಡ್ತಾರೆ. ಅಂತ ಯಾವ ಇದ್ರು ಸಹಿತ ಇನ್ನೊಂದು ಯಾರು ಹೇಳೋದಿದ್ರು ನೀವು ಹೇಳ್ಬೋದು.
ಈಗಾಗಲೇ ಹೇಳ್ಯಾರ. ಆದ್ರೂ ಸಹಿತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನೊಳಗ ಇದು ಏನ ಫಿಫ್ಟೀನ್ ಫೈನಾನ್ಸ್ ಆಕ್ಷನ್ ಪ್ಲಾನ್ ಮಾಡ್ಬೇಕಾಗಿದೆ, ಚಾನ್ಸ್ ಆಕ್ಷನ್ ಪ್ಲಾನ್ ನಮ್ಮ ಎನ್ ಆರ್ ಸಿ ಇದು ಯೋಜನೆ ಮಾಡ್ಬೇಕಾಗಿದೆ, ಅಭಿವೃದ್ಧಿ ಅನುದಾನದ ಲೆಕ್ಕ ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ಅಂತರೊಳಗೆ ತೆಗೆದುಕೊಳ್ತಾರೆ. ಅಂತ ಯಾವ ಸಹಿತ ಕೆಲಸ ಹೇಳ್ರಿ, ಅದು ಮಾಡ್ಕೊತಾರೆ. ಅದು ನಮ್ಗೆ ಎನ್ ಆರ್ ಸಿ ಸಂಬಂಧಪಟ್ಟಂತೆ ಅಂತಂದ್ರೆ ತಾವು ಏನ್ ಈಗಾಗಲೇ ಕೆಲಸ ಒಂದು ಚಾಲೂ ಪ್ರಾರಂಭ ಇಲ್ಲಿ ನಾವು ಮತ್ತ ಬೊಮ್ಮನಾಳ ಬೊಮ್ಮನಾಳ ಏನ್ರಿ ಬೊಮ್ಮನಾಳ ಗ್ರಾಮ ಅಲ್ಲಿ ಚಾಲು ಐತಿ. ಅಂತ ಇದ್ರು ಸಹಿತ ತಾವು ಹೇಳ್ರಿ. ಮತ್ತೆ ನಾವು ರಸ್ತೆ ಯಾವ ಬೇಕಾದ್ರೂ ಹೇಳ್ರಿ, ಮುಂದಿನ ದಿನಗಳಲ್ಲಿ ಹಾಕೊಂಡ ಈ ಕೆಲಸ ಮಾಡ್ತಾರೆ, ಪಿ ಡಿ ಅವ್ರು ಮಾಡ್ತಾರೆ. ಅಂತ ಯಾವ ಸಹಿತ ಈಗಾಗಲೇ ಯಾರು ಬರ್ಸಿಲ್ಲ, ವಾರ್ಡ್ ಸಭೆ ಒಳಗೆ ಬರ್ಸಿಲ್ಲ ಅಂತ ಗ್ರಾಮ ಸಭೆ ಒಳಗೆ ಬರ್ಸ್ರಿ. ಈಗಾಗಲೇ ನಿಮ್ಗೆ ಅವಕಾಶ ಐತಿ, ಬರ್ಸ್ರಿ. ನಿಮ್ಗೆ ಏನ್ ಸಹಿತ ಹೇಳ್ರಿ. ಈಗ ಫಾರ್ ಎಕ್ಸಾಂಪಲ್ ಯಾರು ಸಿ ಡಿ ಪಿ ಆಫೀಸ್, ಈಗ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಈಗ ಪರವಾಗಿ ಅವರ ಅವ್ರ ಸಹಾಯಕ ಸಹಾಯಕಿ ಅವ್ರು ಬಂದಾರ, ಅವ್ರ ಮೇಲ್ವಿಚಾರಕರು ಬಂದಾರ, ಅವ್ರ ಕಡೆ ಬರ್ಸ್ರಿ. ಯಾರು ಒಂದು ಬೈ ಚಾನ್ಸ್ ಬೌಂಡ್ ಬಂದಿಲ್ಲ ಅಂತ ಹೇಳ್ರಿ. ಒಂದು ಬಂದಿಲ್ಲ ಅಂದ್ರೆ ಇದು ಆಗಿಲ್ಲ, ಈ ಮಗು ಬಂದಿತ್ತು ಇದು ಆಗಿಲ್ಲ, ಅವ್ರು ಒಬ್ಬರು ಅಜ್ಜಿ ಮನ್ಯಾಗ ಇರ್ತಾರೆ.
ಈ ಗ್ರಾಮ ಸಭೆಗೆ ನೋಡಲ್ ಅಧಿಕಾರಿಯಾಗಿ, ವಿಡಿಯೋ ಖಾತೆಯ ನೋಡಲ್ ಅಧಿಕಾರಿಯಾಗಿ ಆಗಮಿಸಿದಂತ ಸರ್ ಅವರೇ, ಕೃಷಿ ಇಲಾಖೆಯ ಎಂ ಎಚ್ ನ್ಯಾಮಗೌಡ ಸರ್ ಅವರೇ, ಮತ್ತೊಬ್ಬರು ಕೃಷಿ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ರವಿಕುಮಾರ್ ಭಂಡಾರಿ ಸರ್ ಅವರೇ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಮೇಲ್ವಿಚಾರಕರಾದ ಪುಷ್ಪ ಗುಂಡಿ ಮೇಡಮ್ ಅವರೇ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಸರ್ ಅವರೇ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ನಾಟಕರ್ ಸರ್ ಅವರೇ, ನನ್ನ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಭಗವಾನ್ ಜಾಧವ್ ಅವರೇ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಕಾಂಬ್ಳೆ ಮೇಡಮ್ ಅವರೇ, ಬೊಮ್ಮಾಳ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಕವಿತಾ ಜಾಧವ್ ಅವರೇ, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದಂಥ ಭಾಸ್ಕರ್ ಕಾಂಬ್ಳೆ ಅವರೇ, ಗಂಗಾಧರ್ ಮೇಡಮ್ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಗಂಗಾಧರ್ ಅವರೇ, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಬಿ ಸಿ ಬತ್ಕುಂಟಿ ಅವರೇ, ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿ ಆದಂಥ ಕಾರ್ಯದರ್ಶಿ ಆದಂಥ ಗಂಗಾಧರ್ ಸರ್ ಅವರೇ, ನೆರೆದಿರ್ತಕ್ಕಂಥ ಎಲ್ಲ ರೈತರಿಗೆ, ನಮ್ಮ ಬೊಮ್ಮಾಳ ಗ್ರಾಮದ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಮೋದಿ ಸರ್ ಅವರೇ, ಎಲ್ಲ ಅಂಗನವಾಡಿ ಕಾರ್ಯಕರ್ತರೇ, ಆಶಾ ಕಾರ್ಯಕರ್ತರೇ, ಸೇರಿದಂತ ಎಲ್ಲ ಮಹಿಳೆಯರ ಸಿಬ್ಬಂದಿ ಹಾಗೂ ಈ ಗ್ರಾಮದ ಎಲ್ಲ ನನ್ನ ಬಂಧುಗಳೇ, ಸುಮಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕಂತ ಸರ್ಕಾರ ಒಂದು ದೂರದೃಷ್ಟಿ. ಆ ಸರ್ಕಾರದ ಒಂದು ಸುತ್ತೋಲೆ ಪ್ರಕಾರ ನಾವೆಲ್ಲರೂ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ಸರ್ಕಾರದ ಸುತ್ತೋಲೆ ಪ್ರಕಾರ ನಾವೆಲ್ಲರೂ ಕಾರ್ಯರೂಪಕ್ಕೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈಗ ಒಂದಿಬ್ಬರು ಜನ ಹೇಳು, ಕೃಷಿ ಇಲಾಖೆಯಿಂದ ನಮಗೆ ಮಾಹಿತಿ ಸಿಗಂಗಿಲ್ಲ ಅಂತ ಹೇಳಿ. ಅವರು ಅರಳಿಹಟ್ಟಿ ಬೊಮ್ಮನಾಳ ಕೃಷಿ ಒಂದು ನೂರು ಸ್ಪ್ರಿಂಕ್ಲರ್ ಸೆಟ್ ಕೊಡಿಸುವಂತ ಕೆಲಸ ಮಾಡ್ತಾರೆ. ಯಾವ್ದಾದ್ರು ತಾಲೂಕಾದಾಗ ಗ್ರಾಮ ಪಂಚಾಯತಿ ಸ್ಪ್ರಿಂಕ್ಲರ್ ಸೆಟ್ ತಂದಿದ್ರಂದ್ರೆ ಅದು ಅರಳಿಹಟ್ಟಿ. ತೋಟಗಾರಿಕೆ ಇಲಾಖೆಯಿಂದ ಸಸಿ ಹೊಂಡಗಳನ್ನ ಮಾಡಿದಾರ ಸರ್, ಇಲ್ಲಿ ಇಲ್ಲಿ ಮಾಡ್ಕೊಂಡಾಗ ಅಲ್ಲಿ ಮಾಡ್ಕೊಂಡು ಸುಮಾರು ಒಂದು ಮೂವತ್ತರಿಂದ ನಲವತ್ತು ಸಸಿ ಹೊಂಡಗಳು.
ಬಲೂನ್.
ತೋಟಗಾರಿಕೆ ಇಲಾಖೆಗೆ ನೀವು ಸಂಪರ್ಕ ಮಾಡಿದ್ದಂದ್ರೆ ಅವರು ಮಾವ ಚಿಕ್ಕು ಬೆಳೆಗಳಿಗೆ ಸಬ್ಸಿಡಿ ಮತ್ತು ಹಚ್ಚಾಕ ದ್ರಾಕ್ಷಿ ಬೆಳೆಗೆ ಕೊಟ್ಟಿದ್ದಾರೆ. ಮತ್ತೆ ಡ್ರಿಪ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಮತ್ತೆ ಈಗಾಗಲೇ ನಾವು ಈಗ ಸರ್ ಹೇಳಿದ್ರು ಶಿಕ್ಷಣದ ಬಗ್ಗೆ ಕೂಡ ನಾವೆಲ್ಲರೂ ಒತ್ತು ಕೊಡೋನು. ನಾವೆಲ್ಲರೂ ಗ್ರಾಮಸ್ಥರ ಈ ಭಾಗದಲ್ಲಿ ಹೆಚ್ಚು ಸಂಖ್ಯೆಯನ್ನು ಹೊಂದಿರತಕ್ಕಂಥ ಶಾಲೆ ಅರಳಿಹಟ್ಟಿ, ಅಲ್ಲಿನೂ ಕೂಡ ನಾವು ಗ್ರಾಮ ಪಂಚಾಯತ್ ಕೊಟ್ಟ ಅದಕ್ಕೂ ಕೂಡ ನಾವು ಕೃತಜ್ಞತೆ ವಹಿಸ್ತೀವಿ. ಈಗ ಗ್ರಾಮ ಲೆಕ್ಕಾಧಿಕಾರಿಗಳು ಕೂಡ ಗ್ರಾಮದ ಯಾವುದೇ ಸಮಸ್ಯೆಗಳು ಬಂದು ನಾವು ಮುಖಾಂತರ ಹೇಳಿದ್ರು ಕೂಡ ಅದೇ ರೀತಿ ನಾವು ಅಭಿವೃದ್ಧಿ ಅಧಿಕಾರಿಗಳಾಗಲಿ, ತಾಲೂಕು ಪಂಚಾಯತ್ ಎ ಡಿ ಸರ್ ಆಗಲಿ, ನಿಮ್ಗೆ ಗೊತ್ತಿರ್ಬೇಕು, ನಾವು ಕೇವಲ ಇಲ್ಲಿ ಅಟ್ಟ ಮಾತಾಡ್ತೀವತ್ತಲ್ಲ, ಒಂದೇ ಕೆಲಸ ಎಲ್ಲರೂ ಈಗ ಅರಳಿಹಟ್ಟಿ ಮಾಡಿ ನಮ್ಮ ಮಾಜಿ ಅಧ್ಯಕ್ಷರು ಅರಳಿಹಟ್ಟಿಗೆ ಕೆಲಸ ಬಂದೈತಿ, ನೀವು ಕೆಲಸ ಚಾಲೂನ ಮಾಡಬೇಕು ಅಂತ ಹಠ ಹಿಡ್ದಾಗ ಗೌಡ ಕೆಲಸ ಮಾಡೋದಿಲ್ಲ. ನಾವು ಕೊತ್ವಾಲ್ ಸರ್ ಒಂದ್ ದಿವ್ಸನಾಗ ಹತ್ತು ಫೋನ್ ಮಾಡಿ ಇವು ಯುವ ಅಟಲ್ ಪೂರ್ಣ ಸಿ ಎಸ್ ತನಕ ಹೋಗುವಂತ ಕೆಲಸ ಆದ್ರೂ ಕೂಡ ನಾವು ಕೆಲಸ ಮಾಡ್ತೀವಿ. ಮತ್ತೆ ನಮಗ ಅತಿ ವ್ಯವಸ್ಥಿತವಾಗಿ ಸ್ಪಂದನೆ ಮಾಡಿ ತಾಲೂಕು ಪಂಚಾಯತಿ ಎಲ್ಲ ಅಧಿಕಾರಿಗಳು ಒಳ್ಳೆಯವ್ರದಾರ, ನಮ್ಗೆ ಯಾವ ಬೇಕಾದ ಕೆಲಸಗಳನ್ನು ಕೊಡ್ತಾರೆ ಬಂದಾರ. ನಾವು ಈಗಾಗಲೇ ಈಗ ಉದ್ಯೋಗ ಖಾತ್ರಿ ಯೋಜನೆ ರಸ್ತೆಯಲ್ಲಿ ಒಂದು ನಾಲ್ಕು ರಸ್ತೆ ಅದಾವು, ಅದನ್ನು ಮಾಡಬೇಕು ಇಷ್ಟ. ಈಗ ಮತ್ತು ಕೂಡ ಈಗ ಪ್ಲಾನ್ ಇಟ್ಕೊಂಡ ಮತ್ತೆ ಕೂಡ ಕೆಲಸವನ್ನು ದೊಡ್ಡ ಕೆಲಸ ಮಾಡ್ತೀವಿ. ಸಿ ಸಿ ರಸ್ತೆ ಮಾಡೋದು ಈ ಪ್ಲಾನ್ ಹೊಸ ಮಾಡಿ ಕೊಡ್ಬೇಕು, ಅವಾಗ ನಾವು ಅದನ್ನು ಮಾಡೋದು.
हे असं आहे ते प्लॅन मध्ये ही रोड होत नाही नाही हे प्लॅन मध्ये होणार नाही, होणार नाही.
ಈಗ ಹೊಸ ರಸ್ತೆಗಳು ಹೊಸ ರಸ್ತೆಗಳನ್ನು ವಿವಿಧ ಬ್ಲಾಕ್ ಯಾವ ರಸ್ತೆಗಳದಾವ ಅವನ್ನ ಮಾಡೋದು.
वाईट रस्ता पण अजिबात नाही.
ವಾಡಿ ರಸ್ತೆ
सर, मी इकडं बोलायला, तुम्ही ना तुम्ही उद्या बोलले बाहेरचे का असं बोलायला बोलू आधी बाजूला काय तुम्ही?
ಈಗ ಈಗ ವಾಡಿ ರಸ್ತೆ ಅವ್ರು ಹೇಳ್ರಿ, ಈಗ ಬೊಮ್ಮನಾಳ ಊರದಿಂದ ಕಿನ್ನಾಲ್ ತನಕ ನಾವು ಮೂರು ಲಕ್ಷ ರೂಪಾಯಿ ರಸ್ತೆವನ್ನ ಇಟ್ಕೊಂಡಿದೀವಿ. ಅದನ್ನ ರಾಹುಲ್ ಆನ್ ಗೋಯಿಂಗ್ ಆಗೈತಾನೆ ಇಲ್ಲ ಅದೇನು ವಾಡಿ ರಸ್ತಾ ದಾದಾ ಸಾಹೇಬ್ ಬಾವಳಕರ್ ರಾವ್ ಸಾಹೇಬ್ ಬಾವಳಕರ್ ರಸ್ತೆ ಆಗಿಲ್ಲಲ್ಲ, ಅದನ್ನ ಮಾಡೋಣ. ಈಗ ನಾವು ವಾಡಿ ರಸ್ತೆ ಕೂಡ ಪೈಪ್ ಹಾಕಿ ಅಲ್ಲಿ ಎಲ್ಲೋ ಸದಾಶಿವಗೌಡರ ಬಾಳ ಅಲ್ಲಿ ಇದು ಮಾಡ್ಬೇಕಂತ ಹೇಳಿ ನಾವು ರಸ್ತೆ ಮಾಡೋಣ. ಮತ್ತೆ ಕೆಲಸ ನಾವೆಲ್ಲರೂ ಆತುರದೇವು, ನಾವೇನ ಮನಿ ಒಳಗ ಕೂತ ಹೊಲ ಮನಿ ಅವೆಲ್ಲ ಬಿಟ್ಟು ಇದಕ್ಕೆ ರಾಜಕೀಯ ಬಂದದೇವು, ಎಲ್ಲಾರ್ಗು ಕೆಲಸ ಮಾಡಕ್ ಬಂದದೇವು. ನಾವೇನ ಒಂದು ತಾಸು ಹೊಲ ದೊಡ್ಡದಾಗ ಹೋಗಿಸಿದೆ ಎಮ್ಮಿಕಾಯಿದ ಅಡಕಾಯಿ ಮಾಡಂಗಿಲ್ಲ, ಇಷ್ಟೆಲ್ಲ ಆಯ್ಕೆ ಬಂದವರೆಲ್ಲ ಕೂಡ ಕೆಲಸಕ್ಕೆ ಬಂದಿದೆವು. ಹಿಂಗಾಗಿ ನಾವು ಪ್ರತಿಯೊಬ್ಬ ರೈತರ ಸಮಸ್ಯೆ, ಶಿಕ್ಷಣ ಸಲುವಾಗಿ ಗ್ರಾಮ ಪಂಚಾಯತಿಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಏನೇನು ಆಗ್ಬೇಕು ಅದನ್ನೆಲ್ಲ ಕನಸಿಟ್ಕೊಂಡು ಬಂದವರು. ಅದ್ರ ಸಲುವಾಗಿ ಒಂದ ಅರಳಿಹಟ್ಟಿ ಬೊಮ್ಮಾಳ ಅಂತ ನಾವೇನು ಮಲ್ಕಾರ ಕೋರಿಲ್ಲ. ಲೀಲಾದೇವಿ ಆರ್ ಪ್ರಸಾದ್ ಬೆಂಗಳೂರು ಅವರು ಇಲ್ಲಿ ಬಂದು ಹತ್ತನೇ ಕ್ಷೇತ್ರಕ್ಕೆ ಎಮ್ ಎಲ್ ಎ ಆದ್ರು, ಈ ಕ್ಷೇತ್ರವನ್ನು ಆಡ್ರವ್ರು. ಅರಳಿಹಟ್ಟಿ ಬೊಮ್ಮನಾಳ ಏನು ಸಂಬಂಧ ಇಲ್ಲ. ಇಬ್ಬರು ನಾವು ಸಮಪಾಲರವರು.
फक्त आठ बोला बोलते पाटील अजिबात होत नाही.
ಒಂದ ಒಂದ್ ಹೃದಯದಾಗ ಆ ಕಡೆ ಬೇಡ ಈ ಕಡೆ ಬೇಡ ಇಲ್ಲ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆನ್ನ ಇದಿಲ್ಲ.
तू बोलायचं मला काढत.
ಆದ್ರೆ ಎರಡೂ ಊರ ಇಷ್ಟ ಇಟ್ಕೊಂಡು ನಾವು ಸಮಾನವಾಗಿ ಕೆಲಸ ಮಾಡ್ತೀವಿ. ಮುಂದಿನ ತೀರ್ಮಾನದಲ್ಲಿ ಕೂಡ ನಾವು ಫಿಫ್ಟೀನ್ ಫೈನಾನ್ಸ್ ಹಚ್ಚೋದಾಗ್ಲಿ, ಇಲ್ಲಿ ಏನೋ ಅಭಿವೃದ್ಧಿ ಕೆಲಸ ಮಾಡಿದ್ರೆ ನಿಮ್ಗೆ ಒಬ್ಬ ಮೆಂಬರ್ ಹೆಚ್ಚಾದಾರೆ, ಐದು ಜನ ನಾಲ್ಕು ಜನ. ಇಲ್ಲಿ ಪ್ರತಿಶತ ಅರವತ್ತರಷ್ಟು ಇಲ್ಲೆಲ್ಲ ಕೆಲಸ ಹೇಳ್ತೀವಿ, ನಲವತ್ತರಷ್ಟು ಕೊಡ್ತೀವಿ. ಆದ್ರೂ ಕೂಡ ನಮ್ಮ ಮುತುವರ್ಜಿ ವಹಿಸಿ ಮೇಲಾಧಿಕಾರಿಗಳಾಗ್ಲಿ ಒಂದು ಕಳಕಳಿ, ಒಂದು ವಿಶ್ವಾಸ ಇದರಿಂದ ಕೆಲಸ ಅಂತ ಹೆಚ್ಚು ಕೊಟ್ಟಾರೆ. ನಾವು ಸ್ವಲ್ಪ ಮುತುವರ್ಜಿಯಾಗಿ ಮಾಡ್ತೀವಿ, ಒಂದ್ ಓಡಾಡ್ತೀವಿ. ಆ ಈಗ ಶಾಸಕರು ನಮ್ಮಲ್ಲಿ ಆ ಇದನ್ನ ಕೊಟ್ಟಾರ, ಏನು ಸಮುದಾಯ ಭವನ ಕೊಟ್ಟಾರ, ಇಲ್ಲ ಇಲ್ಲಿ ಕೊಟ್ಟಾರು. ನಮಗ ರಸ್ತೆ ಡಾಂಬರೀಕರಣ ಹತ್ತೆ ಹತ್ತು ಕಿಲೋಮೀಟರ್ ರಸ್ತೆ ಕೊಡ್ತಾನ ಅಂತ ಹೇಳ್ಯಾರು. ಈಗ ಒಂದು ಕಿಲೋಮೀಟರ್ ರಸ್ತೆ ಚಾಲೂ ಐತಿ. ಕೆಲವೊಬ್ರು ಅವ್ರನ್ನ ಮೇಲಾಧಿಕಾರಿ ಎಂ ಪಿ ಎಂ ಪಿ ಅವರೊಂದು ವಾಲ್ಮೀಕಿ ಭವನ ನಿರ್ಮಾಣ ಕೊಡ್ತೀವಿ ಅಂತ ಹೇಳ್ಯಾರು, ಹತ್ತು ಇಪ್ಪತ್ತು ಲಕ್ಷ ರೂಪಾಯಿ ಆಯ್ತಾ. ಅಂದ್ರೆ ಈಗೆಲ್ಲಾನು ಕೂಡ ಅಧಿಕಾರಿಗಳ ಜೊತೆ ನಾವು ಬಹಳ ದಿವಸ ಒಡನಾಟ, ನಮ್ಗೆ ಒಂಥರ ಪ್ರೀತಿಯಿಂದ ಸ್ವಲ್ಪ ಹೆಚ್ಚು ಕೆಲಸ ಮಾಡಿಕೊಡ್ತಾರ, ಅವ್ರ ಕೆಲಸ ಮಾಡಿ ಅಭಿವೃದ್ಧಿ ಮಾಡಿರ್ತೀರಿ. ನಮ್ಗೇನಿಲ್ಲ ಮಂತ್ರಾಲಯ ಮಂತ್ರಾಲಯ ಧೋರಣೆ ಎಲ್ಲ ಎಷ್ಟು ಕೆಲಸ ಆಗ್ತೈತ್ಲ ಅಷ್ಟು ಅರಳಿಹಟ್ಟಿಗೆ ಮಾಡ್ತೀವಿ, ಬೊಮ್ಮನಾಳಕ್ಕೂ ಮಾಡ್ತೀವಿ. ಆ ರೀತಿ ಯಾವುದೇ ತಾರತಮ್ಯ ಮಾಡಂಗಿಲ್ಲ. ಮತ್ತೆ ಅಭಿವೃದ್ಧಿ ಅಧಿಕಾರಿಗಳು ಕೂಡ ಒಳ್ಳೆಯವ್ರದಾರ, ಸೆಕ್ರೆಟರಿ ಅವರು ಕೂಡ ಒಳ್ಳೆಯವ್ರದಾರ. ಎಲ್ಲಾನು ಕೂಡಿ ಹಿಂಗ ತಾಲೂಕಾ ಆಡಳಿತದ ಅಧಿಕಾರಿಗಳು ಇಲ್ಲಿ ಬಂದಾಗ ನಮ್ಗೆ ಖುಷಿ. ಯಾಕಂದ್ರೆ ನಾವು ಹೋಗಿ ಅವ್ರ ಟೇಬಲ್ ಮುಂದೆ ನೋಡ್ತೀವಿ, ನೋಡ್ಕೊತ ನಿಲ್ತೀವಿ. ಒಬ್ರು ಊಟ ಮಾಡತ್ತಿರ್ತಾರ, ಆ ಊಟದ ತಾಟೆ ನೋಡ್ಕೊತೀನಿ, ಅವ್ರು ಊಟ ಮಾಡೋದು ಹಂಗೆ ಕಳಿಸ್ತಾರ, ಊಟ ಮಾಡ್ತಿರ್ತಾರೆ ಸರ್. ಊಟ ಮಾಡುತ್ತೆ ಎಲ್ಲಾರು ತಾಟಿ ನಾವು ನೋಡ್ಕೊತ ನಿಂದಿರ್ತೀವಿ. ಊಟ ಅದ್ರ ಎಲ್ಲೋ ತೆರಿತಿರ್ತೈತಿ, ಖಾಲಿ ತಿನ್ಸಿ ಬಿಟ್ಟಾಗ ತೆರಿ ಕರ್ಕೊಂಡ್ರೆ ಆಗಂಗಿಲ್ಲ. ಹಿಂಗಾಗಿ ಮುಂದಿನ ನಿರ್ಮಾಣದಲ್ಲಿ ಎಲ್ಲಾನು ಕೂಡಿ ಕೆಲಸ ಮಾಡೋನು. ನಿಮ್ಮದು ಏನಂದ್ರ ಕಟ್ಟಿನ ಶೆಡ್ ಆಗ್ಲಿ, ದನಗಳ ಶೆಡ್ ಆಗ್ಲಿ, ಮತ್ತು ರಸ್ತೆಗಳು ಕೂಡ ಯಾವ ಮುರ್ಮೀಕರಣ ರಸ್ತೆ ಇದು ಬಂದು ಪಂಚಾಯತಿ ಬರ್ತದೆ. ಈ ಬಾಳುದಾದವರು ಯುವಕರಿಗೆ ನಮ್ಗೆ ಕೂಡ ಅಲ್ಲಿ ಶಾಲೆಯಲ್ಲಿ ಎಲ್ಲ ಸ್ವಿಮ್ಮಿಂಗ್ ಕ್ಲಬ್ ಮಾಡಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಮಾಡಂಗಿಲ್ಲ, ಎಲ್ಲಾರು ನಿಷ್ಫಲ ಇರ್ತೈತಿಲ್ಲ, ಎಲ್ಲ ಮಾಡಕ್ಕೆ ನಾವು ಕೂಡ ಪಾರದರ್ಶಕವಾಗಿ ಆಡಳಿತ ಮಾಡ್ಬೇಕು ನಮ್ಗೂ ಮಾಡ್ತೀವಿ. ಯಾವತ್ತೂ ಜೊತೆ ನಿಮ್ ಜೊತೆಗೆ ಇರ್ತೀವಿ. ನಿಮ್ಗೆ ಯಾವುದೇ ಕೆಲಸಗಳಿದ್ರು ಕೂಡ ನಮ್ಗೆ ಸಂಪರ್ಕ ಮಾಡಿ, ಗ್ರಾಮ ಪಂಚಾಯತಿ ಕಾರ್ಯಾಲಯ ಸಂಪರ್ಕ ಮಾಡಿಲ್ಲ ಅಂದ್ರೆ ನಿಮ್ ಕೆಲಸ ಮಾಡ್ಕೊಡ್ತಾ ಇರ್ತೀವಿ. ಎಲ್ಲ ಈ ಶಾಂತ ರೀತಿಯಾಗಿ ಎಲ್ಲ ಜನ ಕೂತ ಇಲ್ಲಿ ಸಭೆಯನ್ನ, ಗ್ರಾಮ ಸಭೆಯನ್ನ ಯಶಸ್ವಿಯಾಗಿ ಮಾಡಿದ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೆ ಈ ಗ್ರಾಮ ಸಭೆ ಅಧ್ಯಕ್ಷ ವಹಿಸಿ ಮಾತನಾಡೋದಕ್ಕೆ ಅವರಿಗೆಲ್ಲ ಧನ್ಯವಾದಗಳು. ಸಾಮಾನ್ಯ ಅಧಿಕಾರಿಯಾಗಿ ಶ್ರೀ ಎಂ ಆರ್ ಮುದ್ವಾಲ್ ಸರ್ ಅವರು ಈ ಗ್ರಾಮ ಸಭೆ ಯಶಸ್ವಿ ಮಾಡೋದಕ್ಕೆ ಅವರಿಗೂ ನಾನು ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಾಗಿ ಎಲ್ಲ ಗ್ರಾಮ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಪ್ರಿಯಾಂಕಾ ಭಾಸ್ಕರ್ ಪಾಟೀಲ್ ಅವರು ಈ ಗ್ರಾಮ ಸನ್ಮಾನ ಧನ್ಯವಾದಗಳು ಮಾಡುತ್ತೇನೆ. ಅದೇ ರೀತಿಯಾಗಿ ಎಲ್ಲ ಕೃಷಿ ಇಲಾಖೆ, ಶಿಕ್ಷಣ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಎಲ್ಲ ಅರಳಟ್ಟಿ ಗ್ರಾಮದ ಗ್ರಾಮಸ್ಥರಿಗೆ ತುಂಬ ಹೃದಯದ ಧನ್ಯವಾದಗಳು ಹೇಳಿ ಗ್ರಾಮ ಸಭೆ. ಈಗ ರಾಷ್ಟ್ರಗೀತೆಯನ್ನು ನಂತರ ಈ ಗ್ರಾಮ ಸಭೆ ಮುಕ್ತಾಯ ಮಾಡ್ತಾರೆ.
जनगण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल वंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
बोलो भारत माता की वंदे।
जय। मातरम।